ದಯವಿಟ್ಟು ತಾವು ತಮ್ಮ ತಮ್ಮ ಆಸನ ಕೂತ್ಕೊಳ್ಳಿ. ಸದನದ ಕಲಾಪವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತ ಕೇಳಿಕೊಳ್ತೇನೆ. ಮಾನ್ಯ ಸದಸ್ಯರಿಗೆ ದಯವಿಟ್ಟು ತಮ್ಮ ತಮ್ಮ ಸೀಟಲ್ಲಿ ಕೂತ್ಕೊಳ್ಳಿ. ಸದನ ನಡೆಸಬೇಕಲ್ಲ, ಸದನ ನಡೆಸಿದ್ರೆ ಹೇಗೆ? ತಮ್ಮ ತಮ್ಮ ಸೀಟಲ್ಲಿ ಆ ಎಷ್ಟು ದಿನ ಆಗ್ಲಿ ನೀವೆಲ್ಲ ಕೂತ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ. ಪ್ರದೀಪ್ ಅಲ್ಲಿ ಕೂತ್ಕೋ, ಪ್ರದೀಪ್ ಅವ್ರು ಕೂತ್ಕೊಳ್ಳಿ, ಬಸಂತ ಬರ್ರೆ ಕೂತ್ಕೊಳ್ಳಿ. ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಅವರೇ, ಏ ನಿಮ್ಗೆಲ್ಲ ಏನಾಗಿದೆ?
ಭಿಕ್ಷೆ ಬೇಡ್ತಾ ಇದ್ರೆ ಸರ್ಕಾರ ಆ ಮಂತ್ರಿಯ ಮಾತನ್ನು ಕೇಳದೆ ಇವತ್ತು ಸರ್ಕಾರ ಕಣ್ಮುಚ್ಕೊಂಡು ಕೂತಿರೋದು ಇಡೀ ಸದನಕ್ಕೆ ಅವಮಾನ ಮಾಡ್ತಾ ಇದ್ದೀರಾ.
ನೀವು ಕೂತ್ಕೊಳ್ರಿ ಅಲ್ಲಿ. ಅಶೋಕ್, ನಿಮ್ಗೆ ಏನಾಗಿದೆ ಅಲ್ಲಿ? ಅವ್ರು ಸರಿ ಇಲ್ಲಪ್ಪ, ನೀವು ಸರಿ ಇಲ್ವ ಇದರೊಟ್ಟಿಗೆ? ಸಮ ಕೂತ್ಕೊಳ್ಳಿ ಅಲ್ಲಿ.
ಒಬ್ಬ ಇದು ಅವರು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿ ಬಂದು ಅಂಗಲಾಚಿದ್ರು ಕೂಡ ನಿಮ್ಗೆ ಅಲ್ಲಿರುವಂತ ಸಚಿವರಿಗೆ ಒಬ್ಬರಿಗೂ ಅದು ಜ್ಞಾನನೇ ಇಲ್ಲ.
ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೇನೆ ಎಲ್ಲರ ಹತ್ರ ಕೂಡ, ದಯವಿಟ್ಟು ನಿಮ್ಮ ನಿಮ್ಮ ಆಸನಕ್ಕೆ ಹೋಗಿ ಸದನ ನಡೆಸಲಿಕ್ಕೆ ನಮ್ಮೆಲ್ಲರ ಸಹಕಾರ ಮಾಡಬೇಕಂತ ಕೇಳ್ತಿದ್ದೇನೆ.
ಸಚಿವರಿಗೆ ಸಪೋರ್ಟ್ ಮಾಡ್ಬೇಕು ನಮ್ ಕೋಆರ್ಡಿನೇಟರ್ ಅಂತ ಯಾರು ಇಲ್ಲ. ಇಲ್ಲ, ಸರ್ಕಾರ ಸತ್ತೋಗಿದೆ.
ದಯವಿಟ್ಟು ತಾವೆಲ್ಲ ಆಸನ ಸ್ವೀಕರಿಸಬೇಕಂತ ಹೇಳಿ.
ಅವ್ರು ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು? ಯಾಕೆ ಮಾಡಿದ್ರು ಸ್ಟೇಟ್ಮೆಂಟ್?
ನಾವು ಸದನ ಸದನ ನಡೆಸಬೇಕಾ ಬೇಡವಾ?
ಅವಶ್ಯಕತೆ ಏನಿತ್ತು ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ?
ಏನ್ ಮಾಡುದು?
ಅವ್ರಿಗೆ ಕಂಪ್ಲೇಂಟ್ ಕೊಡುವುದಾಯ್ತು.
ದಯವಿಟ್ಟು ದಯವಿಟ್ಟು ಸ್ವೀಕರಿಸಿ. ಆಯ್ತು, ಸೀಟಲ್ಲಿ ಕೂತ್ಕೊಳ್ಳಿ ಹೇಳಿ.
ಅವರು ಸ್ಟೇಟ್ಮೆಂಟ್ ಯಾಕೆ ಮಾಡ್ಬೇಕಾಯ್ತು? ಯಾಕೆ ಅವಕಾಶ ಕೊಟ್ರಿ ನೀವು? ನೀವ್ ಯಾಕೆ ಅವಕಾಶ ಕೊಟ್ರಿ ಸ್ಟೇಟ್ಮೆಂಟ್ ಮಾಡಕ್ಕೆ?
ಮಾನ್ಯ ಸದಸ್ಯರು ಪ್ರದೀಪ್ ಪ್ರದೀಪ್
ಸ್ಟೇಟ್ಮೆಂಟ್ ಮಾಡಕ್ಕೆ ನೀವ್ ಯಾಕೆ ಅವಕಾಶ ಕೊಟ್ರಿ? ಇವತ್ತು ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು.
ಕೂತ್ಕೊಳ್ಳಿ. ಇಷ್ಟು ದಿವಸ ಬರಲಿ, ಈಗ ಬಂದು ಇಬ್ಬಾಗ್ತದೆ.
ಇದಕ್ಕೆ ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಒಬ್ಬ ಸಚಿವ ಬಂದು ಅಂಗಲಾಚ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ.
ನಾನು ಮತ್ತೊಮ್ಮೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನವನ್ನು ಸ್ವೀಕರಿಸಿಕೊಂಡು ನಮ್ಗೆ ಸದನವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ಬೇಕಂತ ಕೋರ್ತೇನೆ.
ಈ ತರ ನಲ್ವತ್ತು ಜನ ಮೇಲೆ ನ್ಯಾಯಾಧೀಶರು ಆ ನಡ್ಸ್ಬೇಕು ಅಂದ್ರೆ ಅವ್ರಿಗೆ ಯಾಕೆ ಅನುಮತಿ ಕೊಟ್ರಿ ನೀವು? ಮಾತಾಡಕ್ ಯಾಕೆ ಅವನ್ನ ಅನುಮತಿ ಕೊಟ್ರಿ ಮಂತ್ರಿಗೆ? ಅದ್ರ ಮೇಲೆ ಕ್ರಮ ಮಾಡ್ಬೇಕಲ್ಲ ನೀವು, ನಿಮ್ ಜವಾಬ್ದಾರಿ ಅಲ್ಲ.
ಆಯ್ತು, ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಲ್ಲ, ಇಲ್ಲಿ ನೀವೇನಂತ ಮಾಡ್ತೀರಿ?
ನಾವು ಕೂತ್ಕೊಂಡೆ ಮಾತಾಡಿದ್ದು, ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು.
ಮಾನ್ಯ ಸದಸ್ಯರೇ, ಬೆಳಿಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದನೀಯ. ಈ ಪೀಠ ಕೇವಲ ಒಂದು ಕುರ್ಚಿ ಅಲ್ಲ, ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ, ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ.
ಯಾರಿಗೆ ನಿಮ್ಗೆ ನಾಲಾಯಕ್ ಸರ್ಕಾರಕ್ಕೆ, ನಾಲಾಯಕ್ ಸರ್ಕಾರಕ್ಕೆ.
ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ನಾವು ನಮ್ಮ ಕಾರ್ಯಗಳನ್ನು, ಮಾತುಗಳನ್ನು, ನಡೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು. ಏಕೆಂದರೆ ನಮ್ಮ ಅವಸರದ ಅಹಿತಕರ ಕೃತ್ಯದ ಪೀಠದ ಗೌರವಕ್ಕೆ ಧಕ್ಕೆ ಮಾಡಬಾರದು.
ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ. ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡದಾಗಬಾರದು.
ಹೌದೌದು, ಬರ್ತಾ ಇಲ್ಲ ಇಲ್ಲಿ.
ನಾವೆಲ್ಲರೂ ಬದ್ಧತೆಯಿಂದ, ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ದಯಮಾಡಿ ಮಧ್ಯೆ ಬಂದು ಶಾಸಕರ ಗೌರವವನ್ನು ಉಳಿಸ್ಬೇಕು.
ಈ ಘಟನೆ ನಮಗೆ ಪಾಠವಾಗಲಿ. ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ಪಾವಿತ್ರ್ಯತೆಯನ್ನು ನಾವು ಕಾಪಾಡೋಣ.
ಒಬ್ರು ಹಿರಿಯ ಸಚಿವರು ಕೆ ಎನ್ ರಾಜಣ್ಣ ಅವ್ರಿಗೆ ಅವಮಾನ
ಸಸ್ಪೆಂಡ್ ಆಗಿದ್ರಾ?
ಹೌದು.
ಆಗಿರ್ತಕ್ಕಂಥದ್ದು, ಅವ್ರ ಮೇಲೆ ಹನಿ ಟ್ರ್ಯಾಪ್ ಆಗಿ.
ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ. ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷ ಅತ್ಯಂತ ಗೌರವವಾದದ್ದು.
ಹಂಗಾರೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ? ಹಂಗಾರೆ ಪಾವಿತ್ರತೆ ಕಾಪಾಡಕ್ಕೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ?
ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವವಾಗಿ ಅಶಿಸ್ತಿನಿಂದ ಮತ್ತು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ.
ನೀವ್ಯಾಕೆ ಆಗ್ತೀರಿ ಸಸ್ಪೆಂಡ್? ಹಾ, ನೀವು ಕಾಂಗ್ರೆಸ್ ಅವರೆಲ್ಲ ಸಸ್ಪೆಂಡ್ ಆಗಿದ್ರಲ್ಲ, ಅವಾಗ ಪಾವಿತ್ರತೆ ಇರ್ಲಿಲ್ವಾ? ಅವಾಗ ಯಾಕೆ ಪೀಠಕ್ಕೆ ಪಾವಿತ್ರತೆ? ಈಗ ಮಾತ್ರ ಪೀಠಕ್ಕೆ ಪಾವಿತ್ರತೆ ಬಂದ್ಬಿಟ್ಟೈತೆ. ನೀವು ಬಂದು ಕೂತ್ಕೊಂಡ್ಮೇಲೆ ಪಾವಿತ್ರತೆ ಬಂದಿದ್ಯಾ?
ಯು ಟಿ ಖಾದರ್ ಕ್ಷಮಿಸ್ತಾರೆ, ಆದ್ರೆ ಈ ಪೀಠ ಕ್ಷಮಿಸುವುದಿಲ್ಲ.
ಹಾ,
ಆದ ಕಾರಣ ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, doctor Ashwath Narayan C N, S R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, doctor Shailendra Bildal, C K Ramamurthy, Yashpal Swarna, Harish B P, doctor Bharat Shetty, Vinay Munirathna, Basavaraj Muttimut, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ.
O Jai ದೊಡ್ಡಣ್ಣನಿಗೆ Jai, ವಿಶ್ವನಾಥ್ಗೆ Jai, Jai Channabasappa ಸಲಗಾರ್ಗೆ Jai. ಏ, ಅವ್ರು ಫಸ್ಟ್ ಪ್ರಪೋಸ್ ಮಾಡ್ಬೇಕಲ್ಲ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ಫಸ್ಟ್
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿನ ತೆಗೆಯುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ.
ಮುಂಜಾನೆಯಿಂದ ಅತ್ಯಂತ ಕಹಿ ಘಟನೆಗಳು ಈ ಸದನದಲ್ಲಿ ನಡೆದು ಈ ನಮ್ಮ ಗೌರವಾನ್ವಿತ ಸದಸ್ಯರುಗಳು
ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆನೇ ಹೇಳಿದ್ರಿ, ಕರಿಮಲ್ಲಿ ಮಾಣಿಕ ಯಾರು ಅಂತೇಳಿ, ನಾನೇ ನಾನೇ ಅಂತ ಹೇಳಿದ್ರು.
ತಮ್ಮ ಪೀಠದ ಗೌರವವನ್ನ
ಇವತ್ತು ಇವತ್ತು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ತಮ್ಮ ಪೀಠದ ಗೌರವವನ್ನ ಲೆಕ್ಕಿಸದೆ ಈ ಮನೆಯ ಘನತೆ ಗೌರವವನ್ನ ಹಾಳು ಮಾಡಿ ತಮ್ಮ ವೈಯಕ್ತಿಕ ಜವಾಬ್ದಾರಿಗಳನ್ನು ಧಿಕ್ಕರಿಸಿ ಏನು ಸದನಕ್ಕೆ ಅಗೌರವ ತಂದಿದ್ದಾರೆ, ಅಪಮಾನ ಮಾಡಿದ್ದಾರೆ.
ಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರ ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ, ಮಂತ್ರಿನ ಕಾಪಾಡಕ್ ಯೋಗ್ಯತೆ ಇಲ್ಲ ಈ ಸರ್ಕಾರದವ್ರಿಗೆ. ಮಾನ ಮರ್ಯಾದೆ ಇಲ್ಲ ಸರ್ಕಾರದವ್ರಿಗೆ. ಒಬ್ಬ ಮಂತ್ರಿನೂ ಕೂತ್ಕೋಬಾರ್ದು ಅಲ್ಲಿ. ಮಾನ ಮರ್ಯಾದೆ ಇದ್ರೆ ಒಬ್ಬ ಮಂತ್ರಿನೂ ಕೂತ್ಕೋಬಾರ್ದು. ಒಬ್ಬ ಮಂತ್ರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೆ ಯಾಕೆ ಕೂತ್ಕೊಂತೀರ ಅಲ್ಲಿ ನೀವೆಲ್ಲ ಮಂತ್ರಿಗಳಾಗಿ?
ತಾವೆಲ್ಲ ನೋಡಿದ್ರಿ ಅಧ್ಯಕ್ಷರೇ,
ನಾಚಿಕೆ ಆಗ್ಬೇಕು ಮಂತ್ರಿಗಳು ನೀವು. ನಾಳೆ ನಿಮ್ಗೂ ಆದ್ರೆ ಮಂತ್ರಿಗಳಿಗೆ ಸಪೋರ್ಟ್ ಮಾಡ್ರಿ.
ಹಾಳಿ ಹರಿದು ನಿಮ್ಮ ಮುಖಕ್ಕೆ ಒಗೆಯುವಂತ ಪ್ರಯತ್ನ ಹಲವಾರು ಶಾಸಕರುಗಳು ಮಾಡಿದರು.
ದಲಿತರಿಗೆ ಒಬ್ರಿಗೆ, ದಲಿತರ ದಲಿತ ಅವರು, ದಲಿತರ ಎಸ್ ಟಿ ಜನಾಂಗಕ್ಕೆ ಸೇರಿದವರು, ಅವ್ರ ಅವ್ರಿಗೆ ಅವ್ರಿಗೆ ಆಗಿರೋದು ದಲಿತ್
ವಿರೋಧ ಪಕ್ಷದ ನಾಯಕರು ಇಷ್ಟು ಎತ್ತರದಿಂದ ಮಾತನಾಡೋರು ಅವರು ಸಹಿತ ಕಾಗದವನ್ನ ಬೀಸಿದ್ರು. ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು
ಧಿಕಾರ ಧಿಕಾರ ಎಚ್ ಕೆ ಪಾಟೀಲ್ಗೆ
ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದಿಲ್ಲ. ಇಲ್ಲಿ ಶಿಸ್ತಿರ್ಬೇಕು, ಜನರ ಕಾಳಜಿ ಇರಬೇಕು, ಪರಸ್ಪರ ಗೌರವ ಇರಬೇಕು. ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದು ಕಾನೂನು ಹೌದು, ನಿಯಮನೂ ಹೌದು, ನಮ್ಮ ಕರ್ತವ್ಯನೂ ಹೌದು. ಆದ್ರೆ ಅದಕ್ಕೆ ಧಿಕ್ಕರಿಸಿ ನಡೆದಿರ್ತಕ್ಕಂಥ ಈ ಎಲ್ಲ
ಹನಿ ಟ್ರ್ಯಾಪ್ ಆಗಿರೋದು
ನಮ್ಮವರೆಲ್ಲ ಕಾಂಗ್ರೆಸ್ ಅವರು.
ಮಹಿಳೆಯರು ಎಲ್ಲಿವರೆಗೆ ಆ ಪೀಠದಲ್ಲಿದ್ದಿರ್ತಕ್ಕಂಥ ತಮ್ಮ ಮಗ್ಗಲಿಗೆ ಬಂದು ಹೆಗಲಿಗೆ ಹೆಗಲು ಹಚ್ಚುವಂತ ಮಟ್ಟಕ್ಕೆ ಎಷ್ಟೇ ವಿನಂತಿ ಮಾಡಿದರೂ ಮಾರ್ಷಲ್ಗಳು ದೂರ ಸರಿಯದೆ
ಹನಿ ಟ್ರ್ಯಾಪ್ ಆದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಇದಕ್ಕೆ ಇದು ಹನಿ ಹನಿ ಟ್ರ್ಯಾಪ್ ಆದಾಗ ಇಡೀ ಸರ್ಕಾರ ಹನಿ ಟ್ರ್ಯಾಪ್ ಅಲ್ಲಿ ಮುಳುಗ್ದಾಗ ನಿಮಗೇನು ಅನ್ನಿಸ್ತಿಲ್ವಾ? ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ಲಿಲ್ವಾ ಹನಿ ಟ್ರ್ಯಾಪ್ ಅಲ್ಲಿ ಮುಳುಗ್ದಾಗ? ನಾಚಿಕೆ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಮ್ ಸಚಿವ ಸಂಪುಟಕ್ಕೆ.
ನಾಚಿಕೆ ಆಗ್ಬೇಕು ನಿಮ್ಗೆ.
ತಮಗೆ ಮನಸ್ಸೇಚ್ಛೆ ಬಂದಂತೆ ಅದೇನು ಹೀರೋಯಿಸಂ ಬಂತೋ
ಇಡೀ ಸಚಿವ ಸಂಪುಟನೇ ಹನಿ ಟ್ರ್ಯಾಪ್ ನಿಮ್ದು.
ಇಡೀ ಕ್ಯಾಬಿನೆಟ್ ಮುಚ್ಚಬೇಕು,
ಗೊತ್ತಿಲ್ಲ ಇವ್ರಿಗೆ.
ಕ್ಯಾಬಿನೆಟ್ ಕ್ಯಾಬಿನೆಟ್ ಹನಿ ಟ್ರ್ಯಾಪ್ ಅಲ್ಲಿ ಇದೆ.
ನಮ್ಮ ಸದನಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಏನು ನಡೆದುಕೊಂಡ್ರು, ಏನು ಕಾಗದಗಳನ್ನ ಬೀಸೋದ್ರ ಮೂಲಕ ಅವರ ಅನಾಗರಿಕ ವರ್ತನೆಯನ್ನ ವ್ಯಕ್ತ ಮಾಡಿದ್ರು.
ಕ್ಯಾಬಿನೆಟ್ ಟ್ರ್ಯಾಪ್ ಮುಚ್ಚಬೇಕು, ಕ್ಯಾಬಿನೆಟ್ ನ ಮುಚ್ಚಿ. ಪಾರ್ಲಿ ನಿಮ್ ಪಾರ್ಲಿ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತೀರಲ್ಲ, ನಿಮ್ಮವರೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಅದಕ್ಕಾಗಿ ತಾವೇನು ಹೆಸರಿಸಿದ್ದೀರಿ ಆ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಬೇಕು ಹಾಗೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಬೆಂಬಲಿಸ್ತೇನೆ, ಬೆಂಬಲಿಸ್ತೇನೆ.
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ನಿಮ್ಮವರೆಲ್ಲ? ಅಲ್ಲಿ ಕುಣಿತಾರೆ, ತಗ ತಗ ಅಂತ ಕುಣಿತಾರೆ. ಇಲ್ಲಿ ಬಂದು ನಮ್ಗೆ ಬುದ್ಧಿವಾದ ಹೇಳ್ತೀರಾ. ನಿಮ್ಮ ಅಯೋಗ್ಯಗೆ ಅಷ್ಟು ಬೆಂಕಿ ಹಾಕಿದ್ರು
ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ.
ನೋಡಿ.
ಮಾನ್ಯ ಸದಸ್ಯರುಗಳಾದ Doddanna H Gowda Patil, doctor Ashwath Narayan, S R Patil, B R B A Basavaraj, M R Patil, Channabasappa, Chenni Shri B Suresh Gowda, Umanath Kotian, Sharanu Salagar, doctor Shailendra Beldal, C K Ramamurthy, Yashpal S Suvarna, Harish B P, doctor Bharat Shetty Y, Munirathna, Basavaraj Muttimur, Dheeraj Muniraj, doctor Chandru Lamani ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ
ನಾವು ಒಬ್ಬ ಮಂತ್ರಿ ಮಂತ್ರಿ ಮೇಲೆ ದಲಿತ ಮಂತ್ರಿಯನ್ನ ಅಪಮಾನ ಮಾಡಿದೀರಾ ಈ ಸರ್ಕಾರ. ದಲಿತರಿಗೆ ಅವಮಾನ ಮಾಡಿದೀರಾ, ದಲಿತರ ದುಡ್ಡನ್ನ ಲೂಟಿ ಮಾಡಿದೀರಾ, ದಲಿತರ ಮಂತ್ರಿಗೆ ಅವಮಾನ ಮಾಡಿದೀರಾ. ಅವ್ರು ಅಂಗಲಾಚ್ತಾ ಇದಾರೆ ಬಂದು ನನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಸದನಕ್ಕೆ ಬಂದ್ರೆ ನಮ್ಮ ಮೇಲೆ suspend ಮಾಡ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಮಂತ್ರಿಗಳು. ನಾಳೆ ಈ ಮಂತ್ರಿಗಳೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿತೀರಾ ನೀವು ಅವ್ರ ಜೊತೆ, ಯಾವ ಯಾವ ಮುಖ ಇಟ್ಕೊಂಡು ಕೂತ್ಕೊಂತೀರಾ ನಿಮ್ಮ ಸದಾ. ನೀವು ನೀವು ನೀವೊಬ್ರು ನೀವೊಬ್ರು ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ. ನಾಚಿಕೆ ಆಗ್ಬೇಕು ನಮ್ಗೆ, ನಾಚಿಕೆ ಆಗ್ಬೇಕು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಹಾ, ನಾಚಿಕೆ, ನಾಚಿಕೆ, ಮಾನ ಮರ್ಯಾದೆ ಇಲ್ಲ ಇವ್ರು ಯಾರಿಗೂ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇವ್ರು ಯಾರಿಗೂ ಮಾನ ಮರ್ಯಾದೆ ಇಲ್ಲ
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಈ ಸರ್ಕಾರಕ್ಕೆ. ನಾ
ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್, ವಿನಂತಿ ನಿಮ್ಮೆಲ್ಲತ್ರ ಕೂಡ ವಿಶೇಷವಾದ ಮನವಿ. ಮಾನ್ಯ ಸದಸ್ಯರಾದಂತಹ Doddanna H Patil, doctor Ashwathnarayan C N, S R Patel, B A Basavaraj, M R Patel, Channabasappa Chenni, B Suresh Gowda, Umanath Kotian, Sharan Salagar, doctor Shailan Beldale, C K Ramamurthy, Yashpal Swarna, Harish B, doctor Bharat Shetty Y, Munirathna, Basavaraj Muttimud, Dheeraj Muniraj ಮತ್ತು ಡಾಕ್ಟರ್ ಡಾಕ್ಟರ್ ಚಂದ್ರು ಲಮ್ಮನತ.
ರೇ ಹನಿ honey trap ಮಾಡಿರೋರ್ನ, honey trap ಮಾಡಿರೋರ್ನ, ಆಗಿರೋರ್ನ ವಜಾ ಮಾಡ್ರಿ. ಅವ್ರನ್ನ ವಜಾ ಮಾಡ್ರಿ ಅವ್ರನ್ನ. First assembly ಗೌರವ ಇದ್ರೆ ವಜಾ ಮಾಡಿ ಅವ್ರನ್ನ, ವಜಾ ಮಾಡಿ. ನೋಡಿ, ಅದೇನ್ ಹೇಳ್ತಾರಲ್ಲ, ಯಾರೋ ತಪ್ಪಿಗೆ ಯಾರ್ದೋ ಶಿಕ್ಷೆ ಕೊಡ್ತಿದ್ದೀರಾ.
ನಮ್ಮೆಲ್ಲರ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ತಾವು ಸದನದಿಂದ ತಕ್ಷಣವೇ ಹೊರ ನಡೆಯಬೇಕಂತ ನಾನು ಕೋರುತ್ತೇನೆ.
ಹನಿ ಟ್ರಾಪ್ ಆದವರು ಬೇರೆ, ಮಾಡ್ದವ್ರು ಬೇರೆ. ಶಿಕ್ಷೆ ಬಿಜೆಪಿಗೆ, ಮಾಡ್ದವ್ರು ಯಾರು?
ಸದನವನ್ನು ಹತ್ತು ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ.